ಅಮೆರಿಕ ಚೀನಾ ದೇಶಗಳ ನಡುವೆ ಸುಂಕ ಸಮರ ಜೋರಾಗ್ತಾ ಇದೆ. ಚೀನಾ ನಮ್ಮ ಬಳಿಯಲ್ಲಿ ರಾಜಿ ಮಾಡಿಕೊಳ್ಳಲೇಬೇಕು, ಚೀನಾಗೆ ಬೇರೆ ದಾರಿನೇ ಇಲ್ಲ ಅಂತ ಟ್ರಂಪ್. ಚೀನಾ ನಮ್ಮ ಬಳಿಯಲ್ಲಿ ಕಾಂಪ್ರಮೈಸ್ ಅಥವಾ ರಾಜಿಗೆ ಬರಲೇಬೇಕು, ಟ್ರಂಪ್ ಮಾತಾಡ್ತಾ ಇರೋದು ಇದನ್ನು. ನಾವು ಅವರೊಂದಿಗೆ ಯಾವುದೇ ಕಾರಣಕ್ಕೂ ರಾಜಿ ಮಾಡ್ಕೊಳ್ತಕ್ಕಂಥ ಅವಶ್ಯಕತೆನೇ ಇಲ್ಲ. ನಮ್ಮೊಂದಿಗೆ ಯಾರಾದರೂ ಸ್ಪರ್ಧೆ ಮಾಡೋಕ್ಕಾಗುತ್ತಾ? ಅಮೆರಿಕದ ಜೊತೆಗೆ ಕಾಂಪಿಟೇಷನ್ ಮಾಡೋಕ್ಕಾಗುತ್ತಾ ಯಾರಾದರೂ? ಸಾಧ್ಯನೇ ಇಲ್ಲ. ಚೀನಾದೊಂದಿಗೆ ಉತ್ತಮ ಒಪ್ಪಂದವನ್ನು ಮಾಡಿಕೊಳ್ಳಲಿದ್ದೇವೆ. Japan ವ್ಯಾಪಾರ ಪ್ರತಿನಿಧಿ ನಮ್ಮನ್ನು ಭೇಟಿಯಾಗಿದ್ದಾರೆ. ಚೀನಾ ಸೇರಿದಂತೆ ಎಲ್ಲ ದೇಶಗಳು ನಮ್ಮ ಭೇಟಿಗೆ ಹಾತೊರಿತಾ ಇದ್ದಾರೆ, ಕಾತರದಿಂದ ಇದ್ದಾರೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಹೇಳಿಕೆ ಇದು.
We're going to make a very good deal with China.
Do you plan to reach out to him and call him?
I think that you will see we'll make a very good deal with China.
Mr. President, will you pick up the phone?
Nobody can compete with us. Nobody.
You said that you have a good relationship with President Xi. Why not pick up the phone and call him and make a deal?
Oh, we're going to make a deal. We'll have a deal. I think we're going to make a very good deal with China.
Mr. President? Do you plan to reach out to him and call him?
I think.
ಡೀಟೇಲ್ಸ್ಕೊಳ್ಳೋಕೆ ಇದೀಗ ಸಂತೋಷ್ ರಾಥೋಡ್ ಇದ್ದಾರೆ. Santosh Rathod, Donald Trump we are going to make a very good deal with China ಅಂತ ಮಾತಾಡ್ತಾ ಇರ್ತಾರೆ. ವೆರಿ ಗುಡ್ ಡೀಲ್ ಮಾಡ್ಕೊಳ್ಳೋ ಮನುಷ್ಯ 245, 246% ಟ್ಯಾಕ್ಸನ್ನು ಹಾಕ್ಕೊಂಡು ನನ್ನ ಬಿಟ್ಟು ಯಾರೂ ಇಲ್ಲ, ನನ್ನ ಕೋಳಿಯಿಂದನೇ ಜಗತ್ತಲ್ಲಿ ಬೆಳಕರಿತಿರೋದು ಅಂತೇಳಿ ಅದು ಅಜ್ಜಿ ಅಗ್ಗಿಷ್ಟಿಕೆ ಕತೆ, ಕೋಳಿ ಕತೆ ಇತ್ತಲ್ಲ, ಆ ಕೋಳಿ ಕತೆ ಮಾತಾಡ್ದಂಗೆ ಮಾತಾಡ್ತಾ ಇರೋದು ಡೊನಾಲ್ಡ್ ಟ್ರಂಪ್. ನನ್ನ ಕೋಳಿಯಿಂದನೇ ಬೆಳಕರಿತಾ ಇರೋದು, ನನ್ನ ಅಗ್ಗಿಷ್ಟಿಕೆಯಿಂದಾನೇ ಊರಲ್ಲಿ ಜನ ಅಡುಗೆ ಮಾಡ್ತಾ ಇರೋದು, ಇಲ್ಲಿದ್ರೆ ಬೆಂಕಿನೇ ಸಿಗ್ತಾ ಇರಲ್ಲ ಜನಗಳಿಗೆ ಅಂತ. ಬಟ್ ಚೈನಾ ಯಾರು ಒಪ್ಪಲಿ ಬಿಡಲಿ, ಯಾರಿಗೆ ಶತ್ರು ಆದರೂ ಇರಲಿ ದ್ವೇಷವಾದರೂ ಇರಲಿ ಬೇರೆ ವಿಚಾರ. ಚೈನಾಗೆ ಅಮೆರಿಕ ಚೈನಾ ಸಂಪಾದನೆ ಮಾಡುವ ರಫ್ತುಗಳಿಂದ ಸಂಪಾದನೆ ಮಾಡುವ 100 ರೂಪಾಯಿ ಅಂತ ಇಟ್ಕೊಂಡ್ರೆ ನಾವು 25 ರೂಪಾಯಿ ಅಮೆರಿಕದಿಂದ ಬರ್ತಾ ಇದೆ. ಅದು ಆಲ್ರೆಡಿ ದಕ್ಷಿಣ ಏಷ್ಯಾದ ಅನೇಕ ದೇಶಗಳ ಕಡೆ ಗಮನ ಕೊಟ್ಬಿಟ್ಟು ಆಲ್ರೆಡಿ ಪ್ಯಾರಲಲ್ಲಿ ಇದು ಯೋಚನೆ ಮಾಡ್ತಾ ಇದೆ. ಬೋಯಿಂಗನ್ನು ಸ್ಟಾಪ್ ಮಾಡ್ಕೊಂಡು ಕೂತಿದೆ. ಏನಿದು ಕತೆ ಟ್ರಂಪ್ದು? ಚೈನಾ ಮುಂದೆ ಇರ್ತಕ್ಕಂಥ ಆಪ್ಷನ್ಸ್ ಏನೇನು ಅಂತ?
ರಮಾಕಾಂತ್, ಈಗಾಗಲೇ ಅಮೆರಿಕ ಹೇಳ್ತಾ ಇರುವಂತಹ ಮಾತುಗಳನ್ನು ನಾವು ನೋಡ್ತಾ ಹೋದಾಗ ಚೀನಾ ಹಾಗೂ ಅಮೆರಿಕ ನಡುವೆ ನಡೀತಾ ಇರುವಂತಹ ಒಂದು ಟ್ಯಾರಿಫ್ ಯುದ್ಧ, ವ್ಯಾಪಾರ ಯುದ್ಧ ಏನ್ ನಡೀತಾ ಇತ್ತು, ಅದು ಈಗ ತಾರ್ಕಿಕ ಅಂತ್ಯಕ್ಕೆ ಬರ್ತಾ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಯಾಕಂದ್ರೆ ಡೊನಾಲ್ಡ್ ಟ್ರಂಪ್ ಅವರು ಈವರೆಗೆ ಮಾತುಕತೆಗೆ ಸಿದ್ಧರಾಗಿರ್ಲಿಲ್ಲ. ಬರೀ ಟ್ಯಾರಿಫ್ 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 ಅಂತ ಟ್ಯಾರಿಫ್ ಭೂತ ಬಿಟ್ಟು ಬೆದರಿಸುವಂತಹ ಒಂದು ಕೆಲಸವನ್ನ ಮಾಡ್ತಾ ಇದ್ರು. ಈವರೆಗೆ ನನ್ನದೇ ಕೋಳಿ ಏನಿದೆ ಇದರಿಂದ ಬೆಳಕು ಹರಿಯತ್ತೆ, ನನ್ನ ಕೋಳಿ ಇರದೇ ಇದ್ರೆ ಬೆಳಕೆ ಹರಿಯೋದಿಲ್ಲ ಅನ್ನುವಂತಹ ಒಂದು ಮಾತನ್ನ ನಿರಂತರವಾಗಿ ಹೇಳ್ತಾ ಹೋಗ್ತಾ ಇದ್ರು. ಆದ್ರೆ ಚೀನಾ ಏನ್ ಮಾಡುತ್ತೆ ಅಂತಂದ್ರೆ ಅಮೆರಿಕ ಯಾವ ಒಂದು ಮೆಟಲ್ಗಳನ್ನ ಬಳಕೆ ಮಾಡಿಕೊಂಡು ಯಾವ ಯುದ್ಧೋಪಕರಣಗಳನ್ನ ತಯಾರಿ ಮಾಡಿ ತನ್ನ ಒಂದು ಜೇಬನ್ನ ತುಂಬಿಸಿಕೊಳ್ಳುವಂತಹ ಕೆಲಸವನ್ನ ಮಾಡ್ತಾ ಇತ್ತು, ಯಾವ ಸೆಮಿಕಂಡಕ್ಟರ್ಗಳ ಮೇಲೆ ಅತೀವವಾಗಿ ಅವಲಂಬನೆ ಹೊಂದಿತ್ತು, ಅದೆಲ್ಲವನ್ನೂ ಕೂಡ ಸ್ಟಾಪ್ ಮಾಡುವಂತಹ ಕೆಲಸವನ್ನ ಚೀನಾ ಮಾಡುತ್ತೆ. ಅಂದ್ರೆ ಅಮೆರಿಕ ದೇಶದ ರೆಕ್ಕೆ ಪುಕ್ಕವನ್ನ ಕತ್ತರಿಸುವಂತಹ ಕೆಲಸಕ್ಕೆ ಚೀನಾ ಮುಂದಾಗತ್ತೆ, ಡೀಪ್ ಸೀಕ್ ನ ಹೊಡೆತವನ್ನ ಕೊಡುತ್ತೆ. ಇದೆಲ್ಲದರ ನಂತರ ಏನು ಬೋಯಿಂಗ್ ತಯಾರಿ ಮಾಡ್ತಾ ಇದ್ದಂತಹ ಏನು ಸ್ಪೇಸ್ ಕ್ರಾಫ್ಟ್ಗಳಾಗಿರಬಹುದು, ಇದರ ಜೊತೆ ಜೊತೆಗೆ ರೇಡಾರ್ಗಳನ್ನ ಮತ್ತೊಂದೆಡೆ ಡ್ರೋನ್ಗಳನ್ನು ಕೂಡ ತಯಾರಿಸುವಂತಹ ಕೆಲಸವನ್ನ ಏನ್ ಮಾಡ್ತಾ ಇತ್ತು. ಇದೆಲ್ಲದಕ್ಕೂ ಕೂಡ ನಾವು ವ್ಯಾಪಾರ ಮಾಡೋದಿಲ್ಲ ಅಂತ ವ್ಯಾಪಾರ ಒಪ್ಪಂದವನ್ನು ಕೂಡ ರದ್ದು ಮಾಡಿಸುವಂತಹ ಕೆಲಸಕ್ಕೆ ಇಲ್ಲಿ ಚೀನಾ ಮುಂದಾಗತ್ತೆ. 245ರಷ್ಟು ಟ್ಯಾರಿಫ್ ಅನ್ನ ಹೇರಿರುವಂತಹ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರಿಗೆ ಹೇಳ್ತಾರೆ, ನಾವು ಒಳ್ಳೆ ವ್ಯಾಪಾರವನ್ನ ಮಾಡೋದಕ್ಕೆ ಈಗ ಸಿದ್ಧರಾಗಿದ್ದೀವಿ, ಚೀನಾ ಜೊತೆಗೆ ಒಳ್ಳೆ ವ್ಯಾಪಾರ ಸಂಬಂಧ ಈಗ ಕುದುರಿಸ್ಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದೀವಿ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದಾರೆ. ಆದ್ರೆ ಚೀನಾ ಈವರೆಗೂ ಕೂಡ ಮಾತುಕತೆಗೆ ಮುಂದಾಗ್ತಾ ಇಲ್ಲ. ಚೀನಾ ಕೂಡ ನಾವು ಮಾತುಕತೆಗೆ ಸಿದ್ಧ ಅನ್ನುವಂಥದ್ದನ್ನ ಹೇಳಿದು ಬಿಟ್ರೆ ಬೇರೆ ಏನು ಹೇಳಿಲ್ಲ. ಅಂದ್ರೆ ಇದೆಲ್ಲವನ್ನ ನೋಡ್ತಾ ಇದ್ರೆ ಒಂದು ತಾರ್ಕಿಕ ಅಂತ್ಯಕ್ಕೆ ಬರ್ತಾ ಇದೆ. ಅಮೆರಿಕಾದ ರೆಕ್ಕೆ ಪುಕ್ಕಗಳನ್ನ ಕತ್ತರಿಸುವಲ್ಲಿ ಇಲ್ಲಿ ಚೀನಾ ಯಶಸ್ವಿಯಾಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಹೀಗಾಗಿ ಈವರೆಗೆ ನಡೀತಾ ಇದ್ದಂತಹ ಒಂದು ಸಮರ ಏನಿತ್ತು ಇದೆಲ್ಲದಕ್ಕೂ ಫುಲ್ ಸ್ಟಾಪ್ ಬೀಳುತ್ತೆ ಅನ್ನುವಂತಹ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಹೀಗಾಗಿ ಅಮೆರಿಕ ಹಾಗೂ ಚೀನಾ ನಡುವೆ ಮಾತುಕತೆ ಯಶಸ್ವಿ ಆಗತ್ತಾ ಅನ್ನುವಂಥದ್ದನ್ನ ನಾವು ಕಾದ್ ನೋಡ್ಬೇಕಾಗತ್ತೆ. ರಮಾಕಾಂತ್.
Thank you Santosh.